ನಮಸ್ತೆ ಫ್ರೆಂಡ್ಸ್, ನನ್ನ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ಇವತ್ತಿನ ಅಡುಗೆ ದೊಡ್ಡಪತ್ರೆ ತಂಬಳಿ. ಇದಕ್ಕೆ ಸಾಂಬ್ರಾಣಿ, ಸಾಂಬಾರ್ ಬಳ್ಳಿ ಅಂತ ಹೆಸರುಗಳು ಇವೆ. ನೋಡಿ ಫ್ರೆಂಡ್ಸ್, ನಮ್ಮನೆ ದೊಡ್ಡಪತ್ರೆ ಗಿಡ ಜೊತೆಗೆ ಕೆಸುವಿನ ಎಲೆನೂ ಇದೆ ಒಂದೇ ಪಾಟಲ್ಲಿ. ಈ ಗಿಡನ ತುಂಬ ಸುಲಭವಾಗಿ ಬೆಳೆಸ್ಕೊಳ್ಬೋದು, ಹೆಚ್ಚಿನ ಶ್ರಮ ಬೇಡ. ಕಟ್ ಮಾಡಿದಷ್ಟು ತುಂಬ ಚೆನ್ನಾಗಿ ಚಿಗುರ್ತದೆ. ವರ್ಷಕ್ಕೊಮ್ಮೆ ಹೊಸ ಗಿಡಗಳನ್ನು ನಾಟಿ ಮಾಡಿಕೊಳ್ಬೇಕು. ನಾನು ಈಗ ತಂಬುಳಿಗೆ ಬೇಕಾದಷ್ಟು ಎಲೆಗಳನ್ನು ಕಿತ್ಕೊಂಡಿದ್ದೀನಿ. ಎಲೆಗಳನ್ನು ಚೆನ್ನಾಗಿ ತೊಳೆದು ನೀಟಾಗಿ ಕಟ್ ಮಾಡಿಕೊಳ್ಬೇಕು. ತುಂಬ ಎಳೆದಾದ ಕಾರಣ ದಂಟನ್ನು ನಾನು ಹಾಕ್ಕೊಂಡಿದ್ದೀನಿ. ನೋಡಿ ಫ್ರೆಂಡ್ಸ್, ನಾನೀಗ ಒಂದು ಬಾಣಲೆ ಇಟ್ಟು ಗ್ಯಾಸ್ ಆನ್ ಮಾಡಿ ಒಂದು ಸ್ಪೂನ್ ತೆಂಗಿನ ಎಣ್ಣೆ ಹಾಕ್ಕೊಂಡಿದ್ದೇನೆ. ನೀವು ಬೇಕಿದ್ದರೆ ತುಪ್ಪದಲ್ಲೂ ಫ್ರೈ ಮಾಡ್ಕೊಳ್ಬೋದು. ತಂಬುಳಿ ಒಂದು ಸುಲಭವಾದ ಅಡುಗೆ. ಮೇಯ್ನಾಗಿ ಬೇಕಾಗಿರೋದು ಯಾವುದರ ತಂಬುಳಿ ಮಾಡ್ತೀರೋ ಆ ಎಲೆಗಳು ಮತ್ತು ಸ್ವಲ್ಪ ತೆಂಗಿನಕಾಯಿ ತುರಿ ಮತ್ತು ಮಜ್ಜಿಗೆ ಅಥವಾ ಮೊಸರು. ಈಗ ನಾನು ಜೀರಿಗೆ ಹಾಕಿ ಸ್ವಲ್ಪ ಫ್ರೈ ಮಾಡ್ತಾ ಇದ್ದೇನೆ. ಕೆಲವರು ಹಸಿ ತಂಬುಳಿನೂ ಮಾಡ್ಕೊಳ್ತಾರೆ. ಈಗ ಶುಂಠಿ ಎಲ್ಲ ಮಾಡ್ತಾ ಇದ್ದರೆ ನಾವು ಹಸಿನೇ ಮಾಡ್ತೇವೆ. ದೊಡ್ಡಪತ್ರೆ ಎಲೆಗಳನ್ನು ಸೇರಿಸ್ಕೊಂಡೆ. ಈಗ ಚೆನ್ನಾಗಿ ಫ್ರೈ ಮಾಡಬೇಕು. ಅದು ಬೇಗನೆ ಫ್ರೈ ಆಗುತ್ತೆ, ಬಾಡ್ಕೊಳ್ಳುತ್ತೆ. ನೋಡಿ, ಈ ಥರ ಫ್ರೈ ಮಾಡ್ಕೋಬೇಕು. ಒಳ್ಳೆ ಘಮ ಬರ್ತಾ ಇದೆ. ಈ ದೊಡ್ಡಪತ್ರೆ ಎಲೆ ಶೀತಕ್ಕೆ, ಕೆಮ್ಮಿಗೆ ಒಳ್ಳೆ ರಾಮಬಾಣ, ಇಮ್ಯುನಿಟಿ ಬೂಸ್ಟರ್. ಸಮ್ಮರಲ್ಲಿ ಹೀಗೇನೆ ತಂಬುಳಿ ನೀರಾಗಿ ಮಾಡಿ ಕುಡಿಬೋದು, ಮಜ್ಜಿಗೆ ಕುಡ್ದಾಗೆ. ಯಾರೆಲ್ಲ ತಂಬುಳಿ ಮಾಡ್ತೀರಿ ಅಂತ ಕಮೆಂಟ್ನಲ್ಲಿ ತಿಳಿಸಿ. ನೀವು ಯಾವ ಥರ ಮಾಡ್ತೀರಾ ತಂಬುಳಿನ ಕಮೆಂಟಲ್ಲಿ ಹಾಕಿ. ನನ್ನ ಚಾನೆಲನ್ನು ಸುಮಾರು ಜನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ.
ಈ ತಂಬುಳಿ ಮಾಡುವಾಗ ಆದಷ್ಟು ಫ್ರೆಶ್ ತೆಂಗಿನಕಾಯಿಯನ್ನು ಯೂಸ್ ಮಾಡಿ, ಯಾಕಂದರೆ ತಂಬುಳಿಯನ್ನು ನಾವು ಕುದಿಸುವುದಿಲ್ಲ, ಅದಕ್ಕೋಸ್ಕರ. ನಾನು ಇಲ್ಲಿ 2 ಹಿಡಿ ತೆಂಗಿನಕಾಯಿ ತುರಿ ತಗೊಳ್ತಾ ಇದ್ದೇನೆ. ತಂಬುಳಿಗೆ ಬೇಕಾಗುವುದು ಕೇವಲ ಕೆಲವೇ ಸಾಮಗ್ರಿಗಳು: ತೆಂಗಿನಕಾಯಿ ತುರಿ, ಯಾವುದರ ತಂಬುಳಿ ಮಾಡ್ತೀರಾ ಆ ಎಲೆಗಳು, ಜೀರಿಗೆ ಮತ್ತು ಸ್ವಲ್ಪ ಪೆಪ್ಪರ್, ಮಜ್ಜಿಗೆ ಅಥವಾ ಮೊಸರು ಅಷ್ಟೇ. ಈಗ ದೊಡ್ಡಪತ್ರೆ ಎಲೆಗಳನ್ನು ಸೇರಿಸಿಕೊಳ್ತಾ ಇದ್ದೇನೆ. ನೀವು ಯಾವ ಶೈಲಿಯಲ್ಲಿ ತಂಬುಳಿ ಮಾಡ್ತೀರಾ ಅಂತ ಕಮೆಂಟಲ್ಲಿ ತಿಳಿಸಿ. ಒಳ್ಳೆ ಘಮ ಬರ್ತಾ ಇದೆ ದೊಡ್ಡಪತ್ರೆ ಎಲೆದು. ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿಕೊಳ್ಬೇಕು. ಸಪೋಸ್ ಈಗ ಉಪ್ಪು ಕಡಿಮೆ ಆದರೆ ಆಮೇಲೆ ಹಾಕ್ಕೊಳ್ಬೋದು, ತೊಂದರೆ ಇಲ್ಲ. ಖಾರಕ್ಕೆ ಸ್ವಲ್ಪ ಪೆಪ್ಪರ್ ಹಾಕ್ಕೊಳ್ತಾ ಇದ್ದೇನೆ, ಕಾಳುಮೆಣಸು. ನಾನಿಲ್ಲಿ 4 ಕಾಳುಮೆಣಸು ಹಾಕ್ಕೊಳ್ತೇನೆ, ನೀವು ನಿಮಗೆ ಬೇಕಾದಷ್ಟು ಹಾಕ್ಕೊಳ್ಳಿ. ಹಾಕದೇ ಇದ್ದರೂ ಪರವಾಗಿಲ್ಲ, ಜೀರಿಗೆ ಪರಿಮಳ ಬರುತ್ತೆ ಅಲ್ವಾ, ತೊಂದರೆ ಇಲ್ಲ. ಈಗ ಮಜ್ಜಿಗೆ ಹಾಕಿ ರುಬ್ಬಿಕೊಳ್ಬೇಕು. ಮಲೆನಾಡಲ್ಲಿ, ಕರಾವಳಿಯಲ್ಲಿ ತಂಬುಳಿ ಬಹಳ ಪ್ರಸಿದ್ಧ. ನೋಡಿ, ನಾನು ಮಜ್ಜಿಗೆ ತಗೊಂಡೆ. ನಿಮ್ಮ ಊರಲ್ಲಿ ಯಾವ ಥರ ತಂಬುಳಿ ಮಾಡ್ತೀರಾ? ಹಸಿ ದೊಡ್ಡಪತ್ರೆ ಎಲೆ ಯೂಸ್ ಮಾಡಿನೂ ತಂಬುಳಿ ಮಾಡ್ಕೊಳ್ಬೋದು, ಅದು ಇನ್ನೊಂದು ಪರಿಮಳ ಬರುತ್ತೆ. ಈಗ ರುಬ್ಬಿ ಮಿಕ್ಸಿ ಜಾರ್ ತಗೊಂಡು ಬಂದೆ. ನೋಡಿ, ಈ ಥರ ಬರಬೇಕು ತಂಬುಳಿ. ಕಡ್ದಾಯಿತು, ಪಾತ್ರೆಗೆ ಹಾಕ್ಕೊಳ್ತಾ ಇದ್ದೇನೆ. ಈ ತಂಬುಳಿಯನ್ನು ನಿಮಗೆ ತುಂಬ ನೀರು ನೀರಾಗಿ ಬೇಕಂದರೆ ಜಾಸ್ತಿ ಮಜ್ಜಿಗೆ ನೀರು ಹಾಕಿಬಿಟ್ಟು ತುಂಬ ನೀರಾಗಿ ಮಾಡ್ಕೊಳ್ಬೋದು. ಗಟ್ಟಿಯಾಗಿ ಬೇಕು ಅಂದರೆ ಗಟ್ಟಿಯಾಗಿ ಯೂಸ್ ಮಾಡ್ಬೋದು. ಅನ್ನಕ್ಕೆ ಸಪೋಸ್ ಗಟ್ಟಿ ತಂಬುಳಿ ಬೇಕು ಅಂದರೆ, ಹೀಗೆ ಪಾನೀಯ ಥರ ಕುಡಿತೀರಿ ಅಂದರೆ ತುಂಬ ತೆಳುವಾಗಿ ಮಾಡ್ಕೊಳ್ಬೋದು. ನಾನು ಹೇಗೆ ಮಾಡ್ತಾಯಿದ್ದೀನಿ ಅಂತ ನೋಡಿ. ಈಗ ಬೆಂಗಳೂರಿನಲ್ಲಿ ತುಂಬ ತಂಬುಳಿ ಮನೆಗಳು ಬಂದಿವೆ.
ನೋಡಿ ತಂಬುಳಿ. ನಾನು ಇಲ್ಲಿ ಒಗ್ಗರಣೆ ಹಾಕ್ಕೊಳ್ತಾ ಇಲ್ಲ, ಬೇಕಿದ್ದರೆ ನಿಮಗೆ ಒಗ್ಗರಣೆನೂ ಹಾಕ್ಕೊಳ್ಬೋದು. ನೋಡಿ ಫ್ರೆಂಡ್ಸ್, ನಾನು ಮಾಡಿದ ತಂಬುಳಿ. ನೀವು ಗ್ಲಾಸಲ್ಲಿ ಹಾಕಿ ತಂಬುಳಿ ಕುಡಿತಾ ಇದ್ದರೆ ಈ ಥರ ಬರಬೇಕು ಕನ್ಸಿಸ್ಟೆನ್ಸಿ. ನಿಮಗೆ ಈ ರೆಸಿಪಿ ಇಷ್ಟವಾಗಿದ್ದಲ್ಲಿ ತಪ್ಪದೇ ಟ್ರೈ ಮಾಡಿ. ನನ್ನ ಚಾನೆಲನ್ನು ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿ. Thank you.